Thank you, thank you so much. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗ್ತಿದ್ದೀರಾ, thank you. Good morning, good morning brother. Gopal brother, good morning. Thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗ್ತಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತಿದ್ದೀರಾ, thank you so much. Hindi ಬರಲ್ಲ ಗೋಪಾಲ್ ಬ್ರದರ್, ಕನ್ನಡ ಅಷ್ಟೆ. ಕನ್ನಡ ಓನ್ಲಿ. ಹೌದೌದು. ನಾಗೇಂದ್ರ brother, thank you. ಇಲ್ಲಿ ಟ್ರೈನಿಂಗ್ ಮಕ್ಕಳು ಹರಟೆ ಹೊಡಿತಾ ಕೂತಿದ್ದಾರೆ. ಓ, okay okay. How are you madam? ಚೆನ್ನಾಗಿದ್ದೀನಿ. ನಹಿ ಆತ, ಹಿಂದಿ ಬರಲ್ಲ sister K. Thank you, thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗ್ತಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ಹಾಗೆ ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Hi, hi brother. You are from Shivamogga. ಶ್ರೀಧರಣ್ಣ, thank you. Puliyogare Chinnu, Chinnu ಅವರೇ, ಪುಳಿಯೋಗರೆ ಮಾಡಿದ್ದೆ. Super, thank you. Channel C. Hi madam, hi brother. Kalaburagi brother, hi. Thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆದರೆ ಹಾಗೆ ಲೈವಿಗೆ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಲೈವಿಗೆ ಲೈಕ್ ಆಗುತ್ತೆ. ಶ್ರೀಧರಣ್ಣ, thank you. Somashekar brother, hi. Arman Mallik brother, hi. ಹೇಗಿದ್ದೀರಾ ಮಲ್ಲಿಕ್ ಬ್ರದರ್? ಚೆನ್ನಾಗಿದ್ದೀರಾ? ಟಿಫನ್ ಆಯಿತಾ? ವಿಶ್ವನಾಥ್ ಬ್ರದರ್, ಹಾಯ್, ಬಾಯ್ ಬಾಯ್. ಹಾಂ, ಓಕೆ ಓಕೆ ಅಣ್ಣ, ಓಕೆ, ಬಾಯ್ ಬಾಯ್. ನಾಗೇಂದ್ರ ಅವರೇ, ಬಾಯ್. ನೋಡ್ತೀನಿ ನಾನು 10 ಮಿನಿಟ್. ಹಾಯ್ ಅಕ್ಕ, ಹೇಳಿ. ನಾಯ್ಕರ್ ಹುಡುಗ ಬ್ರದರ್ ಮುತ್ತೂರೆ, ಹಾಯ್. ನಮ್ಮದು ಬಾದಾಮಿ. ಹಲೋ, ಹೇಳಿ. ಯಾರೆಲ್ಲ ಲೈವಿಗೆ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ.
ಶ್ರೀಧರಣ್ಣ, thank you. ಯಾವ ಊರು? ಶಿವಮೊಗ್ಗ. ಹೌದಣ್ಣ, ಚಿನ್ನು ಚಿನ್ನು ಬ್ರದರ್, ಹೌದು. ಹಾಯ್ ಅಕ್ಕ, ಹೇಳಿ. Hi hi, thank you. ಯಾರೆಲ್ಲ ಲೈವ್ ಜಾಯ್ನ್ ಆಗ್ತೀವಿ? ಸೂಪರ್ ಅಕ್ಕ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದಾರೆ ಮಲ್ಲಿಕ್ ಬ್ರದರ್, ನೀವು ಹೇಗಿದ್ದೀರಾ? 100 ಬೆಂಕಿ. ಹಾಂ, ಆಯಿತು, 100 ಅಂತೂ ಕಂಪ್ಲೀಟ್ ಆಯಿತು. ಶಿವಮೊಗ್ಗ, ಹಾಂ, ಶಿವಮೊಗ್ಗ ಬ್ರದರ್. ಮಳೆ ಹೇಗಿದೆ? ಬರ್ತಾ ಇತ್ತು, ಇವಾಗಿಲ್ಲ ಬ್ರದರ್. ಶಿವಮೊಗ್ಗ ಬ್ರದರ್, ಲೈಕ್ ಕೊಟ್ಟಿದ್ದೀನಿ, thank you. ಯಾರೆಲ್ಲ ಲೈವಿಗೆ ಜಾಯಿನ್ ಆಗ್ತಿದ್ದೀರಾ, ಯಾರೆಲ್ಲ ಲೈವಿಗೆ ಲೈಕ್ ಕೊಡ್ತಾ ಇದ್ದೀರಾ, thank you.